ವಿಶ್ವವಿಖ್ಯಾತ nada habba dasaraಗೆ ಇದೇ ಮೊದಲ ಬಾರಿಗೆ ಶ್ರೀಕಂಠ ಆನೆ ಅರಮನೆ ಅಂಗಳಕ್ಕೆ ಆಗಮಿಸಿದೆ. ರಾಜವಂಶಸ್ಥ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ನೆನಪಿಸುವಂತಹ ಈ ಶ್ರೀಕಂಠ ಶಾಂತ ಸ್ವಭಾವದ ಆನೆ. ನೀಳದಂತ ದಷ್ಟಪುಷ್ಟವಾಗಿರುವಂತಹ ಈತ ಕ್ಯಾಪ್ಟನ್ ಅಭಿಮನ್ಯು ಟೀಮ್ಗೆ ಸಾಥ್ ಕೊಡ್ತಾ ಇದ್ದಾನೆ. ಇನ್ನು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ನಿಧನ ನಿಧನರಾದಂತಹ ಸಂದರ್ಭದಲ್ಲಿ ಕೊಡಗು ಹಾಸನ ಬಾರ್ಡರ್ನ ಉಂಬಳಿ ಬೆಟ್ಟದಲ್ಲಿ ಈ ಆನೆ ಸೆರೆಯಾಗಿತ್ತು. ಇದಕ್ಕೆ ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್ ನೆನಪಾರ್ಥವಾಗಿ ಶ್ರೀಕಂಠ ಅಂತ ಹೆಸರಿಡಲಾಯಿತು. ಇನ್ನು ಇದೇ ಮೊದಲ ಬಾರಿಗೆ ದಸರಾಗೆ ಬಂದಿರುವಂತಹ ಶ್ರೀಕಂಠ ತನ್ನ ಶಾಂತ ಸ್ವಭಾವದಿಂದ ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದ್ದಾನೆ. ಹಾಗಾದರೆ ಈತನ ಹಿನ್ನೆಲೆ ಏನು? ಈ ಕುರಿತು ನಮ್ಮ ಪ್ರತಿನಿಧಿ ಪುನೀತ್ ಎಸ್ ಹೊಸರಾಮನಹಳ್ಳಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡಿ.
ಸಾವಿರದ ಇಪ್ಪತ್ತೈದರ ವಿಶ್ವವಿಖ್ಯಾತ ದಸರಾ ಮಹೋತ್ಸವಕ್ಕೆ ಸಾಂಸ್ಕೃತಿಕ ರಾಜಧಾನಿ ಮೈಸೂರು ಸಜ್ಜಾಗ್ತಾ ಇದೆ. ಈಗಾಗಲೇ ಕಾಡಿನಿಂದ ನಾಡಿಗೆ ಬಂದಿರುವಂತಹ ಗಜಪಡೆ ತಾಲೀಮನ್ನು ಕೂಡ ಆರಂಭಿಸಿದ್ದಾವೆ. ಬಹಳ ಪ್ರಮುಖವಾದಂತಹ ಅಂಶ ಅಂತ ಹೇಳಿದ್ರೆ ಈ ಬಾರಿಯ ಗಜಪಡೆಯಲ್ಲಿ ಮೂರು ಹೊಸ ಆನೆಗಳು ಸೇರ್ಪಡೆ ಆಗಿರ್ತಕ್ಕಂಥದ್ದು. ಅದರಲ್ಲಿ ಮೇನ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಶ್ರೀಕಂಠ ಅಂತಕ್ಕಂಥ ಒಂದು ಆನೆ. ಈಗ ನಾವೊಂದು ಆ ಒಂದು ಆನೆಯನ್ನ ಪರಿಚಯಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಮೈಸೂರಿನ ಅರಮನೆಯ ಅಂಗಳದಲ್ಲಿ ಬೀಡುಬಿಟ್ಟಿರುವಂತಹ ಈ ಒಂದು ಶ್ರೀಕಂಠ ಆನೆ ಏನಿದೆ, ಇದು ಈ ಬಾರಿಯ ಗಜಪಡೆ ಅಂದ್ರೆ ಕ್ಯಾಪ್ಟನ್ ಅಭಿಮನ್ಯು ನೇತೃತ್ವದ ಹದಿನಾಲ್ಕು ಆನೆಗಳಲ್ಲಿ ಇದು ಒಂದು ಮೇನ್ ಅಟ್ರಾಕ್ಷನ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತ ಹೇಳಿದ್ರೆ ಇದೇ ಮೊದಲ ಬಾರಿಗೆ ದಸರಾ ಮಹೋತ್ಸವದಲ್ಲಿ ಶ್ರೀಕಂಠ ಆನೆ ಭಾಗಿಯಾಗ್ತಾ ಇರತಕ್ಕಂಥದ್ದು. ವಿಶೇಷ ಅಂತ ಹೇಳಿದ್ರೆ ಈ ಒಂದು ಆನೆಯ ಒಂದು ದೇಹವನ್ನು ನೋಡಿದಂತಹ ಸಂದರ್ಭದಲ್ಲಿ ಅದರ ಒಂದು ಆಕಾರ ಬಹಳಷ್ಟು ಆಕರ್ಷಣೀಯವಾಗಿ ಇರತಕ್ಕಂಥದ್ದು, ಜೊತೆಗೆ ದಂತ ಇರಬಹುದು, ಜೊತೆಗೆ ಅದರ ಹಣೆಯ ಭಾಗ ಇರಬಹುದು, ಇದೆಲ್ಲವೂ ಕೂಡ ಒಂದು ರೀತಿ ನೀಳವಾಗಿ ಅಗಲವಾದ ರೀತಿಯಲ್ಲಿ ಇರತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಆನೆ ಒಂದು ರೀತಿ ಆ, ಅದರ ಏನು ಗಜಗಾಂಭೀರ್ಯ ಅನ್ನೋ ಒಂದು ಪದಗಳನ್ನೇನು ಬಳಸ್ತಾರೆ, ಅದೇ ರೀ ಅದಕ್ಕೆ ತಕ್ಕಂತ ರೀತಿಯಲ್ಲಿ ಇರ್ತಕ್ಕಂಥ ಒಂದು ಆನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇದು ಹಾಸನ ಮತ್ತೆ ಕೊಡಗು ಬಾರ್ಡರ್ ಇರುವಂತಹ ಉಂಬ್ಳಿ ಬೆಟ್ಟ ಅಂತಕ್ಕಂಥದ್ದು ಏನಿದೆ, ಆ ಒಂದು ಅರಣ್ಯ ಪ್ರದೇಶದ ವ್ಯಾಪ್ತಿಯಲ್ಲಿ ಆ ಸೆರೆ ಹಿಡಿದಂತಹ ಒಂದು ಆನೆ. ಈ ಒಂದು ಆನೆಯನ್ನು ಕೂಡ ಕ್ಯಾಪ್ಟನ್ ಅಭಿಮನ್ಯುವೇ, ಆ ಒಂದು ಅಭಿಮನ್ಯು ನೇತೃತ್ವದ ತಂಡವೇ ಸೆರೆ ಹಿಡಿದಿರ್ತಕ್ಕಂಥದ್ದು. ಅದಾದ ನಂತರ ಮತ್ತಿಗೋಡು ಆನೆ ಶಿಬಿರದಲ್ಲಿ ಮಾವುತರು, ಕಾವಾಡಿಗಳು, ಅರಣ್ಯ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಆನೆಯನ್ನ ಪಳಗಿಸುವಂತಹ ಒಂದು ಕೆಲಸ ಆಗಿರ್ತಕ್ಕಂಥದ್ದು. ಇನ್ನ ಇದೇ ಮೊದಲ ಬಾರಿ ಆ ಭಾಗಿಯಾಗ್ತಾ ಇರತಕ್ಕಂಥ ಶ್ರೀಕಂಠನನ್ನ ನೋಡ್ಲಿಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು, ಮೈಸೂರಿಗರು ಇವರೆಲ್ಲರೂ ಕೂಡ ಬರ್ತಾ ಇರತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅಷ್ಟು ಆಕರ್ಷಣೀಯವಾಗಿ ಇರತಕ್ಕಂಥ ಒಂದು ಆನೆ, ಜೊತೆಗೆ ಬಹಳಷ್ಟು ಅಂದ್ರೆ ಹಿಂದೆ ಇದ್ದಂತಹ ಆ ಏನು ಅಂಬಾರಿಯನ್ನ ಹೊತ್ತಿದ್ದಂತಹ ಬಲರಾಮ ಆನೆ ಏನಿತ್ತು, ಆ ಒಂದು ಬಲರಾಮ ಆನೆಯಂತೆಯೇ ಇದು ಶಾಂತ ಸ್ವರೂಪಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಆ ಜನ ಬಹಳಷ್ಟು ಇಚ್ಛೆ ಪಡ್ತಕ್ಕಂಥ ಒಂದು ಆನೆ ಇದಾಗಿರ್ತಕ್ಕಂಥದ್ದು. ಇನ್ನ ಆ ಹಿರಿಯ ಪತ್ರಕರ್ತರು ಜೊತೆಗೆ ವನ್ಯಜೀವಿ ವಿಭಾಗದ ಪತ್ರಕರ್ತರಾಗಿರ್ತಕ್ಕಂಥ ಯೋಗೇಶ್ ಕುಮಾರ್ ಅವರು ಇದ್ದಾರೆ, ನಾನು ಅವ್ರು ಮಾತನಾಡ್ತಾ ಹೋಗ್ತೇನೆ. ಸರ್, ಈ ಒಂದು ಆನೆಯ ಬಗ್ಗೆ ಕೊಡ್ತಕ್ಕಂಥ ಮಾಹಿತಿ ಹೇಳೋದಾದ್ರೆ?
ಎಸ್, ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದಲ್ಲಿ ಈ ಬಾರಿ ಒಟ್ಟು ಹದಿನಾಲ್ಕು ಆನೆಗಳು ಬಂದಿರತಕ್ಕಂಥದ್ದು. ಗಜಪಡೆಯಲ್ಲಿ ಹತ್ತು ಗಂಡಾನೆಗಳು ಗಂಡಾನೆಗಳು ಪಾಲ್ಗೊಂಡಿದೆ. ಹತ್ತು ಗಂಡಾನೆಗಳಲ್ಲಿ ಒಂದು ಒಂದು ಆನೆ ಹೊಸದಾಗಿ, ಅಂದರೆ ಈ ಬಾರಿ ಹೊಸದಾಗಿ ಬಂದಿರತಕ್ಕಂಥದ್ದು ಅದೇ ನಮ್ಮ ಶ್ರೀಕಂಠ. ಸುಮಾರು ಐವತ್ತ ಆರು ವರ್ಷ ಆಗಿರ್ತಕ್ಕಂಥದ್ದು. ಈ ಶ್ರೀಕಂಠಂದ ಏನು ಅಂತ ಹೇಳಿದ್ರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಹಾಸನ ಮತ್ತು ಕೊಡಗು ಗಡಿ ಭಾಗದಲ್ಲಿ ಇದನ್ನು ಮಾನವ ಮತ್ತು ವನ್ಯಜೀವಿ ಜೀವಿ ಸಂಘರ್ಷಕ್ಕೆ ಒಳಪಟ್ಟಿರ್ತಕ್ಕಂಥ ಆನೆ. ಇದನ್ನು ಮೇಲಧಿಕಾರಿಗಳ ಅನುಮತಿ ಪಡೆದು ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸೆರೆ ಹಿಡಿದು ಮತ್ತಿಗೂಡು ಕ್ಯಾಂಪ್ನಲ್ಲಿ ಇದನ್ನು ಪಳಗಿಸೋಕ್ಕೆ ಇಟ್ಟಿದ್ರು. ಸುಮಾರು ಒಂದು ಒಂದೂವರೆ ವರ್ಷದಲ್ಲೇ ಅತ್ಯದ್ಭುತವಾದಂತಹ ತರಬೇತಿಯನ್ನು ಪಡೆದಂಥ ಶ್ರೀಕಂಠ ಕುಮ್ಕಿ ಆನೆಯಾಗಿ ಬಳಸ್ಕೊಳ್ಳಾಗ್ತಾ ಇತ್ತು. ಇದೀಗ ಎರಡು ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವದ ಗಜಪಡೆಯಲ್ಲಿ ಸ್ಥಾನವನ್ನು ಪಡ್ಕೊಂಡು ಮೊಟ್ಟ ಮೊದಲ ಬಾರಿಗೆ ಮೈಸೂರಿಗೆ ಎಂಟ್ರಿ ಕೊಟ್ಟಿದೆ.
ಇದು ವೈಲ್ಡ್ ಲೈಫ್ ಪತ್ರಕರ್ತರ ಮಾತುಗಳಾಗಿರ್ತಕ್ಕಂಥದ್ದು. ಇದನ್ನು ಮುಖ್ಯವಾಗಿ ನಾವು ಗಮನಿಸ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಈ ಬಾರಿ ಈಗಾಗಲೇ ಏನು ತಾಲೀಮಿನಲ್ಲಿ ಭಾಗಿಯಾಗಿರುವಂತಹ ಶ್ರೀಕಂಠ ನಗರದ ಸದ್ದುಗದ್ದಲಕ್ಕೂ ಕೂಡ ಹೊಂದಿಕೊಳ್ಳುವಂತಹ ರೀತಿಯಲ್ಲಿ ಈಗಾಗಲೇ ಸಾಕಷ್ಟು ಭರವಸೆಯನ್ನು ಮೂಡಿಸಿರ್ತಕ್ಕಂಥ ಒಂದು ಆನೆ. ಈಗ ಹಿರಿಯ ಪತ್ರಕರ್ತರು ಹೇಳಿದಂತೆಯೇ ರಾಜ ವಂಶಸ್ಥರಿಗೂ ಜೊತೆಗೆ ಈ ಒಂದು ಶ್ರೀಕಂಠ ಅನ್ನೋ ಒಂದು ಹೆಸರನ್ನು ಇಟ್ಟಿರ್ತಕ್ಕಂಥದ್ದಕ್ಕೂ ಬಹಳಷ್ಟು ನಂಟಿರ್ತಕ್ಕಂಥದ್ದು. ಏನು ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರವರು ಕಾಲವಾದಂತಹ ಸಂದರ್ಭದಲ್ಲಿ ಅವರ ಒಂದು ನೆನಪಿನಾರ್ಥವಾಗಿ ಈ ಒಂದು ಆನೆಗೆ ಶ್ರೀಕಂಠ ಅಂತಕ್ಕಂಥ ಒಂದು ಹೆಸರನ್ನ ಇಡ್ಲಾಗಿರ್ತಕ್ಕಂಥದ್ದು. ಮೊದಲ ಬಾರಿ ಭಾಗಿಯಾಗ್ತಾ ಇರ್ತಕ್ಕಂಥ ದಸರಾದಲ್ಲಿಯೇ ಹೆಚ್ಚಿನದಾಗಿ ಅಂದರೆ ನಗರದ ಸದ್ದುಗದ್ದಲಕ್ಕೆ ಹೊಂದಿಕೊಳ್ಳುವ ಮುಖಾಂತರ ತಾನೂ ಕೂಡ ದಸರಾದಲ್ಲಿ ಭಾಗಿಯಾಗುವಂತಹ ಎಲ್ಲ ರೀತಿಯಾದಂತಹ ಸಾಮರ್ಥ್ಯ ಇದೆ ಅನ್ನೋದನ್ನ ತಾಲೀಮಿನಲ್ಲೇ ತೋರ್ಪಡಿಸುವ ಮುಖಾಂತರ ಅರಣ್ಯಾಧಿಕಾರಿಗಳಿರ್ಬೋದು, ಮಾವುತರು, ಕಾವಡಿಗಳು ಇವರೆಲ್ಲರಿಗೂ ಕೂಡ ಭರವಸೆಯನ್ನು ಮೂಡಿಸುವ ಮುಖಾಂತರ ಪ್ರವಾಸಿಗರ ಮೇನ್ ಅಟ್ರಾಕ್ಷನ್ ಕೂಡ ಶ್ರೀಕಂಠ ಆನೆ ಆಗಿರ್ತಕ್ಕಂಥದ್ದು. ಕ್ಯಾಮರಾ ಪರ್ಸನ್ ಜೀವನ್ ಜೊತೆ ಪುನೀತ್, ಎಸ್ ಟಿ ವಿ ಫೈವ್, ಮೈಸೂರು.